ಹಾಯ್ ಹಲೋ ನಮಸ್ಕಾರ ನೀವು ನೋಡ್ತಾ ಸಮತಾ ಪಬ್ಲಿಕ್ ನ್ಯೂಸ್ ಸೆವೆನ್ ಗೆ ಸ್ವಾಗತ ಕುಡಿದ ಅಮಲಿನ ಮತ್ತಿನಲ್ಲಿ ಯುವಕನ ಬರ್ಬರ ಹತ್ತೆ ಕ್ಷುಲ್ಲಕ ಕಾರಣಕ್ಕಾಗಿ ಜಗಳ ಕೊಲೆಯಲ್ಲಿ ಅಂತ್ಯ ಕುಡಚಿ ಪಟ್ಟಣದ ಹೊರವಲಯದಲ್ಲಿ ನಡೆದ ಘಟನೆ ಇದು ಕೊಲೆ ಮಾಡಿ ಅಂಗನವಾಡಿ ಕೇಂದ್ರದಲ್ಲಿ ಶವ ಎಸೆದು ಹೋದ ಪಾಪೆ ಎಸ್ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಯಾಸೀನ್ ಜಾತ್ಗಾರ್ ಮೃತ ದುರ್ದೈವಿಯಾಗಿದ್ದಾನೆ ರೋಹಿತ್ ಜಾಧವ್ ಕೊಲೆ ಮಾಡಿದ ಆರೋಪಿ ಕಳೆದ ನಾಲ್ಕು ದಿನಗಳ ಹಿಂದೆ ಇಬ್ಬರ ನಡುವೆ ಜಗಳವಾಗಿತ್ತು ನಿನ್ನೆ ರಾತ್ರಿ ಕುಡಿದ ಅಮಲಿನ ಮಾತಿನಲ್ಲಿ ಹತ್ಯೆ ಮಾಡಿ ಪೊಲೀಸ್ ಮುಂದೆ ಶರಣಾದ ಆರೋಪಿ ರೋಹಿತ್ ಆರೋಪಿಯನ್ನ ವಶಕ್ಕೆ ಪಡೆದ ಪೊಲೀಸರು ಮೃತ ದೇಹ ಮರಣೋತ್ತರ ಪರೀಕ್ಷೆಗೆ ಕುಡಚಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರವಾನೆ ಮಾಡಲಾಗಿದೆ ಸ್ಥಳಕ್ಕೆ ಕುಡುಚಿ ಪೊಲೀಸರ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಕುಡುಚಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಮೃತನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ನೋಡ್ತಾ ಇರಿ ಅನ್ನುವಂಥ ಒಂದು ಹುಡುಗ ಅವನಿಗೆ ಏನೈತಿ ಪ್ಲಾನ್ ಮಾಡಿ ಕರ್ಸಿಕಾಟ ಏಳೆಂಟು ಹತ್ತು ಮಂದಿ ಕೂಡಿ ಕೂಡಿಗ ಹಿಂದೆ ಹಿಂದ ಬೆನ್ನಾಗೆ ಒಳಗೆ ಚಾಕು ಹಾಕಿ ಕೊಲೆ ಮಾಡ್ಯಾರ ಸರ್ ಅದ್ರ ಸಂಬಂಧ ಏನೈತಲ್ಲ ಅಲ್ಲ ಇದಕ್ಕೆ ತನಿಖೆ ಆಗಬೇಕು ಈ ರೀತಿ ಆಗಾಕತ್ತಪ್ಪ ಅಂದ್ರೆ ಯಾವ ರೀತಿ ಜನ ಬಾಳೋದು ಹೇಳ್ರಲ್ಲ ಭಯಂಕರ ಭಯಂಕರಕರ ಆಗೈತಿ ಅದು ಕೊಲೆ ಈ ಕೊಲೆ ಸಂಬಂಧ ಇದ್ರ ಹಿಂದೆ ಭಾಳ ದೊಡ್ಡ ಕೈ ಕೈವಾಡ ಐತಿ ದಯವಿಟ್ಟು ತಾವು ದೀಪಾಣಿ ಮೀಟ್ರ್ದವರು ಅದಕ್ಕೆ ತನಿಖೆ ಮಾಡಿ ಯಾಕಂದ್ರೆ ಅವು ಯಾಸೀನಿಗೆ ನ್ಯಾಯ ಸಿಗಬೇಕು ಸರ್ ಯಾಕಂದ್ರೆ ಯಾಸೀನ್ ಅನ್ನುವಂಥ ವ್ಯಕ್ತಿ ಅಂಥವಲ್ಲ ಅಂಥ ಹುಡುಗ ಈಗ ಇಪ್ಪತ್ತು ನಾಲ್ಕು ವಯಸ್ಸಿನ ಹುಡುಗ ಅಂಥ ಅಲ್ಲಿ ಕರೆಸಿ ಕಾಟ ಅಲ್ಲಿ ಸಾಲಿ ಹತ್ತಿರ ಕರೆಸಿ ಅವನು ಮರ್ಡರ್ ಮಾಡಿದ್ದಾರೆ ಆ ಹುಡುಗನ ಚಾಕುಲಿಂದ ಎಕ್ಕಡೆ ಬೇಕಡೆ ಆ ಕಡೆ ಹಾಕಿ ಹಿಂದೆ ಬೆಣ್ಣಾಗ ಚಾಕು ಇಟ್ಟುಬಿಟ್ಟಿದ್ದಾರೆ ಅದ್ರ ಸಂಬಂಧ ಅದು ನ್ಯಾಯ ಸಿಗಬೇಕು ಅದ್ರ ಹಿಂದೆ ಅಲ್ಲ ಇದು ಒಬ್ಬರು ಮಾಡಿದಂಥ ಕೊಲೆ ಅಲ್ಲ ಇದು ಇದು ಸುಮಾರು ಜನ ಸೇರಿ ಕಾಟದ್ರೆ ಎಂಟು ಹತ್ತು ಜನ ಸೇರಿ ಅದು ಕೊಲೆ ಮಾಡಿದ್ದಾರೆ ಅದಕ್ಕೆ ಅದಕ್ಕೆ ನ್ಯಾಯ ಸಿಗಬೇಕಂತ ಹೇಳಿ ನಾವು ಇದು ಪ್ರೆಸ್ ಮೀಟಿಂಗ್ ಮಾಡಿದ್ದೀವಿ ದಯವಿಟ್ಟು ನ್ಯಾಯ ಸಿಗಬೇಕು ಇದಕ್ಕೆ ತನಿಖೆ ಆಗಬೇಕು ಇಲ್ಲಾಂದರೆ ನಾವು ಕರ್ನಾಟಕ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತೈತಿ ಕೊಲೆ ಮಾಡಿದಂಥ ಯಾರು ಅಂತ ಗೊತ್ತಾಗುತ್ತೆ ಇಲ್ಲ ಸರ್ ನಾವು ಕೊಲೆ ಮಾಡಿದಂಥ ವ್ಯಕ್ತಿ ಯಾರು ಅಂತ ಗೊತ್ತಾಗಿಲ್ಲ ಆದ್ರೆ ಒಂದು ವ್ಯಕ್ತಿ ಕಾಟ ಅಲ್ಲಿ ಡಿಪಾರ್ಟ್ಮೆಂಟ್ಗೆ ಹಾಜರಾಗ್ಯಾರ ಸರ್ ಅದಕ್ಕೆ ಏನೈತೆ ಆ ವ್ಯಕ್ತಿಲಿಂದ ಅಷ್ಟು ಮತ್ತೆ ಯಾವ ವ್ಯಕ್ತಿ ಆದಾರ ಅವ್ರನ್ನೆಲ್ಲ ತರಿಸಿ ತನಿಖೆ ಮಾಡಿ ನಮಗೊಂದು ನ್ಯಾಯ ಒದಗಿಸಿ ಕೊಡ್ಬೇಕು ಸರ್ ನಮ್ಮ ಹೆಸರು ಅಮೀನ್ ಸಾಹ್ ಇಮಾಮ್ ಸಾಹಬ್ ಜಾತ್ಕಾರ್ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಘಟನೆ ನಡೆದಿದೆ ಕುಟ್ಟಿನಗರ ಹೊರವಲಯದ ಸಾಗರ್ ನಗರದ ಅಂಗನವಾಡಿ ನಂಬರ್ ಒಂಬತ್ತರಲ್ಲಿ ಒಂದು ಕೊಲೆ ಪ್ರಕರಣ ಆಗಿದೆ ಈ ವಿಚಾರವಾಗಿ ಏನು ಈಗಾಗಲೇ ಕೊಲೆ ಮಾಡಿರ್ತಕ್ಕಂಥ ರೋಹಿತ್ ಜಾಧವ್ ಅವನೇ ತಾನಾಗಿ ಪೊಲೀಸ್ ಠಾಣೆಗೆ ಬಂದು ಶರಣಾಗತನಾಗಿದ್ದಾನೆ ಈ ವಿಚಾರವಾಗಿ ಪೊಲೀಸರು ತಕ್ಷಣ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಲಾಗಿ ಈಗಾಗಲೇ ಏನು ರೋಹಿತ್ ಯಾಸಿನ್ಗೆ ಕೊಲೆ ಮಾಡಲಿಕ್ಕೆ ಚಾಕು ಬಳಸಿದ್ದ ಅದು ಕೂಡ ಅವನ ಬೆನ್ನ ನಮಗೆ ಅದೇ ಸ್ಥಳದಲ್ಲಿ ಸಿಕ್ಕಿದ್ದು ಅಲ್ಲಿ ರಕ್ತ ವ್ಯತ್ಯವಾಗಿ ನಿರ್ದೇಶವನ್ನು ನೋಡಿ ಆಮೇಲೆ ಯಾಸಿನ್ ಜಾತ್ಗಾರನ ಕುಟುಂಬದವರ ಸಂಪರ್ಕಿಸಿ ಅವರ ಮೇಲೆ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ನಾವೀಗಾಗಲೇ ಒಂದು ಕೊಲೆ ಪ್ರಕರಣವನ್ನು ದಾಖಲೆ ಮಾಡಿಕೊಂಡಿದ್ದೀವಿ ಈ ಕೊಲೆ ಪ್ರಕರಣದಲ್ಲಿ ಮುಖ್ಯ ಆರೋಪಿಯಾಗಿರ್ತಕ್ಕಂಥ ರೋಹಿತ್ ಜಾಧವ್ ಈಗಾಗಲೇ ನಮಗೆ ಶರಣಾಗಿದ್ದಾನೆ ಅವನು ವಿಚಾರಣೆ ನಡೀತಾ ಇದ್ದೆ ಇದರ ಜೊತೆಗೆ ಕಂಪ್ಲೇಂಟಲ್ಲಿ ಮತ್ತಿಬ್ಬರು ಆರೋಪಿತರ ಹೆಸರನ್ನು ಸಂಶಯ ವ್ಯಕ್ತಪಡಿಸಿ ಮೃತನ ತಾಯಿ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರಿಬ್ಬರಿಗೂ ಕೂಡ ನಾವು ಕಾನೂನು ಪ್ರಕಾರವಾಗಿ ವಶಕ್ಕೆ ಪಡೆದುಕೊಂಡು ನಾವು ವಿಚಾರಣೆ ಮಾಡ್ತೀವಿ ಅವ್ರ ಪಾತ್ರ ಪಟ್ಟು ಬಂದರೆ ಅವ್ರ ಮೇಲೆ ಕೂಡ ನಾವು ಕಾನೂನು ಕ್ರಮವನ್ನು ತೆಗೆದುಕೊಳ್ತೀವಿ ಈಗಾಗಲೇ ಈ ಪ್ರಕರಣದಲ್ಲಿ ಆಗಬೇಕಂತ ಪ್ರಾಥಮಿಕ ಕೆಲಸವನ್ನು ನಮ್ಮ ಪೊಲೀಸರು ಮುಗಿಸಿದ್ದಾರೆ ಮುಂದಿನ ಕಾನೂನು ಕ್ರಮಗಳನ್ನ ತಗೊಳ್ಬೇಕು